Hello guys, welcome back to Semi ka twelve ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಅಂತ ಹೇಳಿದರೆ, ನಾನು ಮತ್ತು ನನ್ನ ಫ್ರೆಂಡ್ ತುಂಬ ದೂರ ಹೋಗ್ತಿದ್ದೀನಿ. ಎಲ್ಲಿ ಅಂತ ಹೇಳಿದರೆ, ಮಲ್ಲಳ್ಳಿ ಫಾಲ್ಸ್ ಕೇಳಿದ್ದೀರಾ? ಮಲ್ಲಳ್ಳಿ ಫಾಲ್ಸಿಗೆ ನಾನು ಮತ್ತು ಅವಳು ಹೋ ಇಬ್ಬರೇ ಟೂ ವೀಲರ್ ತಗೊಂಡು ಹೋಗುವ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಅವಳು ಬರ್ತಾಳೆ ನಾಪೋಕ್ಲಿಗೆ, ಅಲ್ಲಿಂದ ಅವಳನ್ನ ಪಿಕ್ ಮಾಡಿ ಹೋಗುದೆ, ಮತ್ತು ಅಲ್ಲಿಂದ ಸಿಗುವ. ಕಾಫಿ ನೋಡಿದರೆ ಸ್ವೀಟಾಗಿ ಬಿಸಾಕ್ತಿದ್ದೀನಿ.
ಹಾಗೆ ಮಡಿಕೇರಿಯಿಂದ ಮಲ್ಲಳ್ಳಿ ಫಾಲ್ಸಿಗೆ ಬರ್ತಿದ್ದೀವಿ. ಅಷ್ಟರಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ನಮ್ಮಲ್ಲಿ ಇಷ್ಟೇನು ಚಳಿ ಇಲ್ಲ ಆಯ್ತಾ, ಇಲ್ಲಿ ಬಂದರೆ ಈ ಥರ ಆಗ್ತಾ ಇದೆ. ಸೊ ಇವಾಗ ಇಲ್ಲಿ ಸ್ಕೂಟಿ ನಿಲ್ಲಿಸಿ ಆಮೇಲೆ ಹೋಗುವ ಅಂತೇಳಿ ಒಂದು ಟೆನ್ ಮಿನಿಟ್ಸ್ ರೆಸ್ಟ್ ತಗೊಂಡು ಹೋಗ್ತೀವಿ. ಓಕೆ, ಅಲ್ಲಿ ಮಲ್ಲಳ್ಳಿ ಫಾಲ್ಸಿಂದ ಹತ್ತಿರನೇ ಒಂದು ಗೇಟ್ ಇದೆ, ಅಲ್ಲಿ ಒಂದು ಶಾಪ್ ಇದೆ, ಅಲ್ಲಿ ಚರ್ಮುರಿ ತಿಂತಿದ್ದೀವಿ. ಒಬ್ಳಲ್ಲಿ ಮೊಬೈಲ್ ಚಾರ್ಜ್ಗೆ ಇಟ್ಟಿದ್ದಾಳೆ. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ ಅವಳನ್ನ. ಓಕೆ ಮದಿ.
ಮತ್ತು ಅಷ್ಟರಲ್ಲಿ ಅವಳು ನೂಡಲ್ಸ್ ಆರ್ಡ್ರ್ ಮಾಡಿದ್ಲು. ಹಾಗೆ ನೂಡಲ್ಸ್, ಬ್ರೆಡ್ ಆಮ್ಲೆಟ್ ಅದನ್ನೆಲ್ಲ ತಿನ್ಕೊಂಡು ಮತ್ತೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ.
അപ്പൊ നമ്മൾ പോകുന്നതിന്റെ ഇടയില് ഒരു അങ്കിളിനെ കണ്ട് കൊറേ സംസാരിച്ച്.
ಅಡಿಪೊಳಿ ಅಂಕಲ್ ಅಂತ ಅല്ലേ?
ഹായ് പറ.
ರಮೇಶನಾ? ಓಕೆ, ಹಾಯ್ പറഞ്ഞു.
ഹായ്. സബ്സ്ക്രൈബ് ചെയ്യാൻ പറയണം.
ಆಯ್ಕೋಟೆ ಆಯ್ಕೋಟೆ.
ഞാൻ നടക്കണം.
ಸ್ಟೆಪ್ಸ್ ಇಳಿದು ಹೋಗೋಕ್ಕೆ ಚೆನ್ನಾಗಿದೆ, ಆದರೆ ಹತ್ತಕ್ಕೆ ಮಾತ್ರ ತುಂಬ ಕಷ್ಟ ಆಗ್ಬೋದು ಅನಿಸ್ತಾ ಇದೆ. ವ್ಯೂಸ್ ಚೆನ್ನಾಗಿದೆ, ಸೂಪರ್ ಆಗಿದೆ, ನೀವು ಸಹ ಬನ್ನಿ. ಬಟ್ ಸ್ವಲ್ಪ ದೂರ ಇದೆ ಅಷ್ಟೇ. ಇವಾಗ ನಾವು ದೂರದಿಂದ ಜಸ್ಟ್ ವಿಡಿಯೋ ತೆಗಿತಿದ್ದೀವಿ, ನಾವು ಹತ್ತಿರ ತಲುಪಿದ ಮೇಲೆ ನಿಮಗೆ ಚೆನ್ನಾಗಿ ತೋರಿಸ್ಕೊಡ್ತೀವಿ ಆಯಿತಾ.
ಹಾಗೆ ಇಲ್ಲಿ ತುಂಬಾ ಸ್ಟೆಪ್ಸ್ ಇದೆ ಆಯ್ತಾ ಕೆಳಗಡೆ ಹೋಗೋಕ್ಕೆ. ಸೊ ಇಲ್ಲಿ ತುಂಬಾ ಜನ ರಿಟರ್ನ್ ಹೋಗ್ತಿದ್ದಾರೆ, ಸ್ಟೆಪ್ ಇಳಿಯಕ್ಕೆ ಹತ್ತಕ್ಕೆ ಕಷ್ಟ ಅಂತೇಳಿ.
ತುಂಬಾ ಫ್ಯಾಮಿಲೀಸ್ ಅವರೆಲ್ಲ ತಿರುಗಿ ಹೋದ್ರು. ನನಗೆ ಕನ್ನಡ ಅಷ್ಟು ಬರಲ್ಲ, ಆದರೂ ನೀವು ಅಡ್ಜಸ್ಟ್ ಮಾಡಿ. അപ്പോൾ കുറച്ചുകൂടി സ്റ്റെപ്പ് കഴിഞ്ഞ് അടുത്തേക്ക് എത്തിയാൽ we can see the view. It's really nice. അടിപൊളിയാണ് ഗായ്സ്.
എങ്ങനെ കാണുന്നത്? ഓക്കെ. അപ്പോ ഇവിടെ വന്നത് വർത്ത് the view ആണ് ഗൈസ്.
അങ്ങനെ നമ്മള് മല്ലള്ളി ഫാൾസ് ആണ് ഇത്.
അടിപൊളിയാണ് മലാലി ഫോൾസ്.
പക്ഷെ എന്ത് പറഞ്ഞു കഴിഞ്ഞാല് അതിന്റെ അകത്തേക്ക്
അങ്ങോട്ടേക്ക് ആ കല്ലിലേക്കൊന്ന് പോവാനോ ഇരിക്കാനോ ഒന്നും ഒരു ഇതില്ല.
വ്യൂ നല്ലുണ്ട്. പക്ഷെ നമ്മൾ എക്സ്പെക്ട് ആക്കിയിട്ട് വന്നത് അതിന്റെ അകത്ത് പോയിട്ട് നല്ലോണം എൻജോയ് ചെയ്യാന്ന്. പക്ഷെ
വെള്ളത്തെല്ലാം കളിച്ചിട്ട് പക്ഷെ അങ്ങനെയൊന്നും ഇല്ല, അടുത്തേക്കൊന്നും പോവാൻ വിടുന്നില്ല അവര്.
അപ്പൊ ടൈം വേസ്റ്റ് എന്ന് പറയാ. നമ്മള് അവിടുന്ന് ഒരു സിക്സ്റ്റി കിലോമീറ്റർ കഴിഞ്ഞിട്ടാണ് ഇങ്ങോട്ടേക്ക് വന്നത്. ഇന്നത്തെ ഡേ ഫുള്ള്
കൊറേ സ്റ്റെപ്പും കിഞ്ഞ് കേറി. അപ്പോ ഞങ്ങളെ വീഡിയോ ഇഷ്ടമായെങ്കിൽ ലൈക്ക് ചെയ്യൂ, സബ്സ്ക്രൈബ് ചെയ്യൂ.
സബ് ചെയ്യൂ, ഫോളോ ചെയ്യൂ. അടുത്ത വീഡിയോയിൽ കാണാം.
കാണാം. ബൈ.